ನಿಮ್ಮ ಮೊದಲನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Options A Bihar, B Maharashtra, C Rajasthan, D Madhya Pradesh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ನಿಮ್ಮ ಎರಡನೇ ಪ್ರಶ್ನೆ, ಇಲ್ಲಿಯವರೆಗೆ ಎಷ್ಟು ಜನರು ಚಂದ್ರನ ಬಳಿಗೆ ಹೋಗಿದ್ದಾರೆ? ಆಪ್ಷನ್ಸ್ ಎ 5 ಜನರು, ಬಿ 25 ಜನರು, ಸಿ 12 ಜನರು, ಡಿ 18 ಜನರು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ 12 ಜನರು. ಇಲ್ಲಿಯವರೆಗೆ 12 ಜನರು ಚಂದ್ರನ ಬಳಿಗೆ ಹೋಗಿದ್ದಾರೆ. ನಿಮ್ಮ ಮೂರನೇ ಪ್ರಶ್ನೆ, ಚಪಾತಿ ಊದಿಕೊಳ್ಳಲು ಕಾರಣವೇನು? Options A helium, B nitrogen, C oxygen, D carbon dioxide. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ಚಪಾತಿ ಊದಿಕೊಳ್ಳಲು ಕಾರಣ ಕಾರ್ಬನ್ ಡೈಆಕ್ಸೈಡ್. ನಿಮ್ಮ ನಾಲ್ಕನೇ ಪ್ರಶ್ನೆ, ನೀಲಿ ಮೊಟ್ಟೆಗಳು ನೀಡುವ ಕೋಳಿ ಯಾವ ದೇಶದಲ್ಲಿ ಕಂಡುಬರುತ್ತವೆ? Options A Russia, B Chile, C Japan, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಚಿಲಿ. ನೀಲಿ ಮೊಟ್ಟೆಗಳು ನೀಡುವ ಕೋಳಿ ಚಿಲಿ ದೇಶದಲ್ಲಿ ಕಂಡುಬರುತ್ತವೆ. ನಿಮ್ಮ ಐದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಹೆಚ್ಚು ಚಿನ್ನವನ್ನು ಬಳಸುತ್ತದೆ? Options A Karnataka, B Delhi, C Uttar Pradesh, D Madhya Pradesh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಕರ್ನಾಟಕ. ಭಾರತದ ಕರ್ನಾಟಕ ರಾಜ್ಯವು ಅತಿ ಹೆಚ್ಚು ಚಿನ್ನವನ್ನು ಬಳಸುತ್ತದೆ. ನಿಮ್ಮ ಆರನೇ ಪ್ರಶ್ನೆ, ಸೋಯಾಬೀನ್ನಲ್ಲಿ ಶೇಕಡ ಎಷ್ಟು ಪ್ರೋಟೀನ್ ಇದೆ? ಆಪ್ಷನ್ಸ್ ಎ 50%, ಬಿ 30%, ಸಿ 40%, ಡಿ 55%. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ 40%. ಸೋಯಾಬೀನ್ನಲ್ಲಿ ಶೇಕಡ 40% ಪ್ರೋಟೀನ್ ಇದೆ. ನಿಮ್ಮ ಏಳನೇ ಪ್ರಶ್ನೆ, ಸೂರ್ಯನ ಕಿರಣಗಳಿಂದ ನಾವು ಯಾವ ವಿಟಮಿನ್ ಅನ್ನು ಪಡೆಯುತ್ತೇವೆ? Options A vitamin D, B vitamin K, C vitamin A, D vitamin B. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಸೂರ್ಯನ ಕಿರಣಗಳಿಂದ ನಾವು ವಿಟಮಿನ್ ಡಿ ಅನ್ನು ಪಡೆಯುತ್ತೇವೆ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯನ್ನ ಮನುಷ್ಯನ ಇನ್ನೊಂದು ರೂಪ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್ ಎ ಕೋತಿ, ಬಿ ಕರಡಿ, ಸಿ ಮೊಸಳೆ, ಡಿ ಹಿಪ್ಪೋ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಕೋತಿ. ಕೋತಿಯನ್ನ ಮನುಷ್ಯನ ಇನ್ನೊಂದು ರೂಪ ಎಂದು ಕರೆಯಲಾಗುತ್ತದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ಅತಿ ಎತ್ತರದ ಪ್ರತಿಮೆ ಯಾವುದು? Options A Hampi, B Gommateshwara, C Hanuman ದೇವಸ್ಥಾನ, ಡಿ ಏಕತೆಯ ಪ್ರತಿಮೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಏಕತೆಯ ಪ್ರತಿಮೆ. ಭಾರತದ ಅತಿ ಎತ್ತರದ ಪ್ರತಿಮೆ ಏಕತೆಯ ಪ್ರತಿಮೆ. ನಿಮ್ಮ 10ನೇ ಪ್ರಶ್ನೆ, ಕಾಡು ಎಮ್ಮೆ ಯಾವ ರಾಜ್ಯದ ರಾಜ್ಯ ಪ್ರಾಣಿ? Options A Bihar, B Jharkhand, C Maharashtra, D Chhattisgarh.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಛತ್ತೀಸ್ಗಢ. ಕಾಡು ಎಮ್ಮೆ ಛತ್ತೀಸ್ಗಢ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ. ನಿಮ್ಮ 11ನೇ ಪ್ರಶ್ನೆ, ಯಾವ ದೇಶದಲ್ಲಿ ಕಚೇರಿಗೆ ಸೈಕಲ್ನಲ್ಲಿ ಹೋಗುವುದಕ್ಕೆ ದುಪ್ಪಟ್ಟು ಸಂಬಳ ನೀಡಲಾಗುತ್ತದೆ? Options A Bharat, B Nepal, C Netherland, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ದೇಶದಲ್ಲಿ ಕಚೇರಿಗೆ ಸೈಕಲ್ನಲ್ಲಿ ಹೋಗುವುದಕ್ಕೆ ದುಪ್ಪಟ್ಟು ಸಂಬಳ ನೀಡಲಾಗುತ್ತದೆ. ನಿಮ್ಮ 12ನೇ ಪ್ರಶ್ನೆ, ಯಾವ ಜೀವಿ ಕಾಲುಗಳಿಲ್ಲದೆ ವೇಗವಾಗಿ ಓಡುತ್ತದೆ? ಆಪ್ಷನ್ಸ್ ಎ ಇಲಿ, ಬಿ ಹಾವು, ಸಿ ಕರಡಿ, ಡಿ ಮೊಸಳೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಹಾವು. ಹಾವು ಕಾಲುಗಳಿಲ್ಲದೆ ವೇಗವಾಗಿ ಓಡುವ ಜೀವಿಯಾಗಿದೆ. ನಿಮ್ಮ 13ನೇ ಪ್ರಶ್ನೆ, ಕೆಂಪು ಕೋಟೆಯು ಭಾರತದ ಯಾವ ನಗರದಲ್ಲಿದೆ? Options A Mumbai, B Delhi, C Chennai, D Calcutta. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ದೆಹಲಿ. ಕೆಂಪು ಕೋಟೆಯು ಭಾರತದ ದೆಹಲಿಯ ನಗರದಲ್ಲಿದೆ. ನಿಮ್ಮ 14ನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಪರ್ವತ ಯಾವುದು? Options A Kailash, B Himalaya, C Dhaulagiri, D Mount Everest. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಮೌಂಟ್ ಎವರೆಸ್ಟ್. ವಿಶ್ವದ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್. ನಿಮ್ಮ 15ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ರಾಜ್ಯ ಯಾವುದು? Options A Kerala, B Bihar, C Meghalaya, D Jharkhand. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಮೇಘಾಲಯ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ರಾಜ್ಯ ಮೇಘಾಲಯ. ನಿಮ್ಮ 16ನೇ ಪ್ರಶ್ನೆ, ಯಾವ ಪಕ್ಷಿಯ ಮೆದುಳು ಮನುಷ್ಯನ ಮೆದುಳಿಗಿಂತ ವೇಗವಾಗಿರುತ್ತದೆ? ಆಪ್ಷನ್ಸ್ ಎ ಗಿಳಿ, ಬಿ ಹದ್ದು, ಸಿ ಗೂಬೆ, ಡಿ ಪಾರಿವಾಳ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಪಾರಿವಾಳ. ಪಾರಿವಾಳ ಪಕ್ಷಿಯ ಮೆದುಳು ಮನುಷ್ಯನ ಮೆದುಳಿಗಿಂತ ವೇಗವಾಗಿರುತ್ತದೆ. ನಿಮ್ಮ 17ನೇ ಪ್ರಶ್ನೆ, ಜೇನುನೊಣಗಳು ಯಾವ ಹೂವಿನ ಮಕರಂದಕ್ಕೆ ಹೆಚ್ಚು ಸೂಕ್ಷ್ಮವಾಗಿರುತ್ತವೆ? ಆಪ್ಷನ್ಸ್ ಎ ದಾಸವಾಳ, ಬಿ ಕಮಲ, ಸಿ ಗುಲಾಬಿ, ಡಿ ಸಾಸಿವೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಸಾಸಿವೆ. ಜೇನುನೊಣಗಳು ಸಾಸಿವೆ ಹೂವಿನ ಮಕರಂದಕ್ಕೆ ಹೆಚ್ಚು ಸೂಕ್ಷ್ಮವಾಗಿರುತ್ತವೆ. ನಿಮ್ಮ 18ನೇ ಪ್ರಶ್ನೆ, ಬಿಳಿ ಸಿಂಹಗಳು ಎಲ್ಲಿ ಕಂಡುಬರುತ್ತವೆ? Options A Russia, B Bharat, C America, D Dakshina Africa. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾ. ಬಿಳಿ ಸಿಂಹಗಳು ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚು ಕಂಡುಬರುತ್ತವೆ. ನಿಮ್ಮ 19ನೇ ಪ್ರಶ್ನೆ, ಭಾರತವು ಯಾವ ದೇಶದಿಂದ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತದೆ? Options A Russia, B Bharat, C Japan, D America.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ರಷ್ಯಾ. ಭಾರತವು ರಷ್ಯಾ ದೇಶದಿಂದ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಖರೀದಿಸಲಾಗುತ್ತದೆ. ನಿಮ್ಮ 20ನೇ ಪ್ರಶ್ನೆ, ಚಹಾದಲ್ಲಿ ಯಾವ ಅಂಶವಿದೆ? Options A caffeine, B argon, C helium, D hydrogen. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕೆಫಿನ್. ಚಹಾದಲ್ಲಿ ಕೆಫಿನ್ ಅಂಶವಿದೆ. ನಿಮ್ಮ 21ನೇ ಪ್ರಶ್ನೆ, ಯಾವ ಪಕ್ಷಿ ಅಮಲು ಪದಾರ್ಥಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುತ್ತದೆ? ಆಪ್ಷನ್ಸ್ ಎ ಗಿಳಿ, ಬಿ ಹದ್ದು, ಸಿ ಪಾರಿವಾಳ, ಡಿ ಆಸ್ಟ್ರಿಚ್. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಗಿಳಿ. ಗಿಳಿಯು ಅಮಲು ಪದಾರ್ಥಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುತ್ತದೆ. ನಿಮ್ಮ 22ನೇ ಪ್ರಶ್ನೆ, ಹಳದಿ ಗುಲಾಬಿ ಹೆಚ್ಚು ಯಾವ ದೇಶದಲ್ಲಿ ಕಂಡುಬರುತ್ತದೆ? Options A Bhutan, B Japan, C Bharat, D Nepal. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಭೂತಾನ್. ಹಳದಿ ಗುಲಾಬಿ ಹೆಚ್ಚು ಭೂತಾನ್ ದೇಶದಲ್ಲಿ ಕಂಡುಬರುತ್ತದೆ. ನಿಮ್ಮ 23ನೇ ಪ್ರಶ್ನೆ, ನೀಲಿ ಸೇಬು ಎಲ್ಲಿ ಕಂಡುಬರುತ್ತದೆ? Options A China, B India, C Japan, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಜಪಾನ್. ನೀಲಿ ಸೇಬು ಹೆಚ್ಚು ಜಪಾನ್ ದೇಶದಲ್ಲಿ ಕಂಡುಬರುತ್ತದೆ. ನಿಮ್ಮ 24ನೇ ಪ್ರಶ್ನೆ, ಭತ್ತದ ಕೃಷಿಗೆ ಉತ್ತಮ ಮಣ್ಣು ಯಾವುದು? ಆಪ್ಷನ್ಸ್ ಎ ಕೆಂಪು ಮಣ್ಣು, ಬಿ ಜೇಡಿ ಮಣ್ಣು, ಸಿ ಕಪ್ಪು ಮಣ್ಣು, ಡಿ ಮರಳು ಮಣ್ಣು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಜೇಡಿ ಮಣ್ಣು. ಭತ್ತದ ಕೃಷಿಗೆ ಉತ್ತಮ ಮಣ್ಣು ಜೇಡಿ ಮಣ್ಣಾಗಿದೆ. ನಿಮ್ಮ 25ನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ? Options A Nepal, B Japan, C Bharat, D America. ಈ ಪ್ರಶ್ನೆ ಸರಿ ಉತ್ತರ option A Nepal. Mount Everest Nepal ದೇಶದಲ್ಲಿದೆ. ನಿಮ್ಮ 26ನೇ ಪ್ರಶ್ನೆ, ಭಾರತದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಯಾವಾಗ ಆರಂಭವಾಯಿತು? Options A 5 August, B 2 October, C March 15, D 20 January. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.